ಬಾಳೆಹೊನ್ನೂರು ಪೊಲೀಸ್ ಠಾಣಾ ವ್ಯಾಪ್ತಿಯ ಹಿರೇಗದೆ ಗ್ರಾಮದ ಅಲಿಗೇಶ್ವರ ತಪ್ಪೂರಿನ ಶಂಕರ್ ಎಂಬುವರಿಗೆ ಸೇರಿದ ಕಾಫಿ ತೋಟದಲ್ಲಿ ತಡರಾತ್ರಿ ಸುಮಾರು 500 ರಿಂದ 600ಕ್ಕೂ ಹೆಚ್ಚು ಫಸಲು ಬರುತ್ತಿದ್ದ ಕಾಫಿ ಗಿಡವನ್ನು ದುಷ್ಕರ್ಮಿಗಳು ಕಡಿದು ಹಾಕಿದ್ದಾರೆ ಎಂದು ಆರೋಪಿಸಿ ಬಾಳೆಹೊನ್ನೂರು ಪೊಲೀಸ್ ಠಾಣೆಗೆ ದೂರು ನೀಡಲಾಗಿದೆ. ಕಾಫಿ ಮಂಡಳಿ ಸದಸ್ಯ ವಿನಿಲಾ ಭಾಸ್ಕರ್ ಮಾತನಾಡಿ, ಕಾಫಿ ಗಿಡ ಕಡಿದು ಹೀನ ಕೃತ್ಯ ಎಸಗಿದ್ದಾರೆ. ಸುಮಾರು 25 ವರ್ಷ ಗಿಡವಾಗಿದ್ದು ಫಸಲು ಬರುತ್ತಿದ್ದ ಈ ಸಂಬಂಧ ಗಿಡವನ್ನ ವಿನಾಕಾರಣವಾಗಿ ಹಾನಿಗೈಯಲಾಗಿದೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೆ ದೂರವಾಣಿ ಮೂಲಕ ಮಾತನಾಡಿ ಆರೋಪಿಗಳನ್ನು ಪತ್ತೆ ಹಚ್ಚಿ ಕಠಿಣ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಲಾಗಿದೆ ಎಂದರು.
ವ್ಯಾಪ್ತಿಯ ಸರ್ವೆ ನಂಬರ್ 154ರಲ್ಲಿ AC Shankar Tuppuru ಅವರ ಕಾಫಿ ತೋಟದಲ್ಲಿ ನಿನ್ನೆ ರಾತ್ರಿ ಯಾರೋ ದುಷ್ಕರ್ಮಿಗಳು ಸುಮಾರು 500 ರಿಂದ 700 ಗಿಡಗಳವರೆಗೆ ಅಂದಾಜು ಗಿಡಗಳನ್ನು ಕಡಿದಿದ್ದಾರೆ. ತುಂಬಾ ಬೆಳೆ ಇರ್ತಕ್ಕಂಥ ಗಿಡ, ಸುಮಾರು ಒಂದು 20 ರಿಂದ 25 ವರ್ಷದ ಗಿಡಗಳಾಗಿರ್ತದೆ ಇದು. ಈ ಗಿಡಗಳನ್ನ ನಿನ್ನೆ ರಾತ್ರಿ ಬಂದು ಯಾರೋ ದುಷ್ಕರ್ಮಿಗಳು ಗಿಡಗಳನ್ನು ತುಂಬಾ ಕಡಿದಿದ್ದಾರೆ. ಈಗಾಗಲೇ ಈ ಗಿಡಗಳಿಗೆ ತುಂಬಾ ಒಳ್ಳೆ ಕ್ರಾಪ್ ಇತ್ತು. ಈ ಕ್ರಾಪ್ ಇರ್ತಕ್ಕಂಥ ಈ ಗಿಡನೆಲ್ಲ ಕಡಿದಿದ್ದಾರೆ. ಸುಮಾರು ಅಲ್ಲಿ ಮೇಲ್ಗಡೆಯಿಂದ ಹಿಡಿದು ಅಲ್ಲಿ ಕೆಳಗಡೆವರೆಗೂ ತುಂಬಾನೇ ಕಡಿದಿದ್ದಾರೆ.
ಈ ಒಂದು ಕೃತ್ಯವನ್ನ ನಾವು ಸಾರ್ವಜನಿಕರು, ರೈತರು ಎಲ್ಲ ಖಂಡಿಸ್ತೇವೆ. ಯಾಕಂದ್ರೆ ಇದರಲ್ಲಿ ಪಕ್ಷಾತೀತವಾಗಿ ಇಂತಹ ಕೃತ್ಯವನ್ನ.